ಬೂಂದಿ ಪಾಯಸ ಒಳ್ಳೆ ಪ್ರಸಾದ, ದೇವ್ರ ಪ್ರಸಾದ ಥರ ಇದೆ.
ಪೊಂಗಲ್ ತಗೊಂಡೆ ನಾನು, ಈಗ ಜಸ್ಟ್ ಬೂಂದಿ ಪಾಯಸ ತಗೊಂಡೆ, ಎರಡು ತುಂಬ ಚೆನ್ನಾಗಿತ್ತು.
ಇದು ಬೆಳಗ್ಗೆ ತಿಂಡಿ ಏನು ಬರುತ್ತೆ ಅವೆಲ್ಲ ಚಂದ್ರಮೌಳೇಶ್ವರ ಮತ್ತು ಸಾಲಿಗ್ರಾಮ ಶ್ರೀಚಕ್ರಕ್ಕೆ ಮೂರಕ್ಕೂ ನೈವೇದ್ಯ ಆಗಿ ಬರೋದು. ಆಮೇಲೆ ಬೆಳಗ್ಗೆ ಎಲ್ಲ ಪ್ರಿಪೇರ್ ಮಾಡೋದು ನಮ್ಮ ತಾಯಿನೇ. ಇದು ಮಧ್ಯಾಹ್ನ ಬಾಳೆ ಎಲೆ ಊಟಕ್ಕೆ. ಸೊ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು ಹೋಟ್ಲು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾವೇ. ಆಮೇಲೆ ಪ್ರಸಾದ ಯಾವ್ಯಾವ ದೇವಸ್ಥಾನದಲ್ಲಿ ಏನೇನು ಪ್ರಸಾದ ಕೊಡ್ತಾರೆ ಅದೇ ಮೆನು ನಮ್ಮ ಹತ್ರ. ಇಡ್ಲಿ, ವಡೆ, ದೋಸೆ, ಪೂರಿ ಅವೆಲ್ಲ ಯಾವುದೂ ಇರಲ್ಲ. ಆಮೇಲೆ ಈ ವೈ ಬ್ರಾಹ್ಮಣ ಅಂತ ಕೇಳಿದ್ರೆ ಪ್ಯೂರ್ ಸಾತ್ವಿಕ್ ಫುಡ್ ಅದು. 10 by 10 ಒಂದು ಟೇಬಲ್ ಮೇಲೆ ಸ್ಟಾರ್ಟ್ ಮಾಡಿದ್ದು. ಇನ್ಸ್ಟಾಗ್ರಾಮ್ ಪೇಜ್ ಇದೆ Brahmana Prasadam ಅಂತ, ಅದ್ರಲ್ಲಿ ಫಾಲೋ ಮಾಡಿದ್ರು ನಾಳೆ ಮೆನು ಏನು ಅಂತ ಇವತ್ತು ಅಪ್ಡೇಟ್ ಮಾಡ್ಬಿಡ್ತೀವಿ. ಕಾಲ್ ಬರುತ್ತೆ, ವೈ ಬ್ರಾಹ್ಮಣ ತೆಗಿ ಅಂತ ಕಂಪ್ಲೇಂಟ್ಗಳಾಗತ್ತೆ, ಯಾಕೆ ಬ್ರಾಹ್ಮಣ ತೆಗಿ, ಪ್ರಸಾದಂ ಅಂದಮೇಲೆ ಫ್ರೀ ಕೊಡಬೇಕು, why are selling it.
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತಂದರು ನಮ್ಮ ದಾಸರು ಸಂತರು ಎಲ್ಲ ಸ್ನೇಹಿತರೆ. ಅಂದರೆ ನಾವೆಲ್ಲ ಹೊಡೆದಾಡೋದು ಅಷ್ಟೇ ತಾನೇ, ಏನೇ ಮಾಡೋದು ಎಷ್ಟೇ ಏನೇ ಮಾಡೋದು ಸ್ನೇಹಿತರೆ, ತಿನ್ನೋದು ಒಂದು ತನ್ನ, ಹಾಕೊಳ್ಳೋದು ಒಂದು ತುಂಡು ಬಟ್ಟೆ, ಅದಕ್ಕೋಸ್ಕರ ನಾವು ಇಷ್ಟು ಹೊಡೆದಾಡ್ತೀವಿ. ಬನ್ನಿ, ಇಲ್ಲಿ ಬೆಂಗಳೂರಿನ ಬನಶಂಕರಿ ಇದು ಸ್ನೇಹಿತರೆ, ಬನಶಂಕರಿ ಎರಡನೇ ಹಂತ, ಸೆಕೆಂಡ್ ಸ್ಟೇಜ್ ಬ್ಯಾಂಗ್ಳೂರ್ ಬನಶಂಕರಿ. ಇಲ್ಲಿ ಸ್ನೇಹಿತರೆ ನೀವು ಗಮನಿಸಿದ್ರೆ ನೋಡಿ, ಇದೊಂದು ಮುಖ್ಯ ರಸ್ತೆ, ಇದು BDA complex ಅಲ್ಲಿ ಪಕ್ಕದಲ್ಲೇ ಇದೆ. ಇಲ್ಲಿ ನಮ್ಮ ಸ್ನೇಹಿತರುಗಳು ಸೇರಿಕೊಂಡು Brahmana Prasadam ಅಂತ ಹೇಳಿ ಒಂದು ಹೋಟೆಲ್ ಮಾಡಿದ್ದಾರೆ. ಹೆಸರಲ್ಲೇ ವಿಶೇಷ ಇದೆ ನೋಡಿ, Brahmana Prasadam ಅಂತ ಹೇಳಿ. ಅಂದರೆ ಹೇಗೆ ನಾವು ದೇವಾಲಯಗಳಲ್ಲಿ, ಅದು ಮೇಲುಕೋಟೆ ಆಗ್ಬೋದು ಅಥವಾ ಬೇರೆ ಬೇರೆ ವಿಶ್ವಪ್ರಸಿದ್ಧವಾದ ದೇವಾಲಯಗಳಲ್ಲಿ ಪ್ರಸಾದ ಹೇಗೆ ಶುಚಿ ರುಚಿಯಾಗಿ ಬೇರೆಯದೇ ಒಂದು ಫ್ಲೇವರಲ್ಲಿ ಇರುತ್ತಲ್ಲ, ಆ ರೀತಿಯ ಪ್ರಸಾದದ ರೂಪದಲ್ಲಿ ಆಹಾರವನ್ನು ಕೊಡಬೇಕು ಅಂತ ಶುರು ಮಾಡಿದ್ದಾರೆ. ಹೆಸರಲ್ಲೇ ಪ್ರಸಾದ ಇದೆ, ಏನೇನು ಪ್ರಸಾದ ಸಿಗುತ್ತೆ, ಇವ್ರ ಜರ್ನಿ ಏನು ಕೇಳೋಣ. ಸ್ವಾಗತ ನಿಮಗೆ ಈ ವಿಶೇಷವಾದ ಕಥೆಗೆ Kalamadhyama ಕ್ಕೆ. ಬನ್ನಿ,
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಒಳಗಡೆ ಹೋಗೋಣ. ನಾವು ಹೋಗೋಕೆ ಮುಂಚೆ ಪ್ರಾರಂಭದಲ್ಲಿ ನಮ್ಮ ಸುಮನ್ ಅವರು ಕೂತಿದ್ದಾರೆ. Suman Bharadwaj ಅವರು ಇದರ ಮುಖ್ಯಸ್ಥರಲ್ಲಿ ಒಬ್ಬರು. Suman Bharadwaj, ಪವನ್ ಭಾರದ್ವಾಜ್ ಇಬ್ಬರು ಸೇರಿ ಇದನ್ನ ನಡೆಸ್ತಾರೆ.
ನಮಸ್ತೆ, ನನ್ನ ಹೆಸರು Suman Bharadwaj ಅಂತ. Brahmana Prasadam ನಾವು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 3 years ಆಯಿತು. ನಾವು ಇದೇ ಫೀಲ್ಡಲ್ಲಿ ಇರೋದ್ರಿಂದ ಇದನ್ನು ಮಾಡ್ಕೊಂಡು ಬಂದಿರೋದ್ರು. ಬೇಸಿಕಲಿ ನಾವು ಪುರೋಹಿತ್ಯ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಇದೇ ಥರ ಎಲ್ಲ ಪ್ರಸಾದ ಕೊಡಬೇಕು ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿ, ಆಮೇಲೆ ಪ್ರಸಾದ ಅನ್ನೋದು ಈಸಿ ಆಕ್ಸೆಸ್ ಅಲ್ಲ ಎಲ್ರಿಗೂ, ಸೊ ಆ ಥಾಟ್ ಮೂಲಕ ಇದು ಬಂದಿರೋದು.
ಸೊ ಏನು ಮಾಡ್ತಿದ್ರಿ ಮೊದಲು ಹೇಳ್ಬೋದಾ?
ಅದೇ ವೇದಾಧ್ಯಯನ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಆನ್ಸಿಸ್ಟರ್ಸು, ನಮ್ಮ ಗ್ರ್ಯಾಂಡ್ ಫಾದರ್ ಎಲ್ಲ ಈ ಕೇಟ್ರಿಂಗ್ ಫೀಲ್ಡಲ್ಲೇ ಇರೋದ್ರಿಂದ ಈ ಥರದೊಂದು ಸ್ಟಾರ್ಟ್ ಆಗಿದೆ. ನಾನು ನಮ್ಮ ತಮ್ಮ ಇಬ್ಬರೇ ಸರ್. ಇದು ಸ್ಟಾರ್ಟ್ ಆಗಿ ಒಂದು 3.5 years ಆಯಿತು. ಫಸ್ಟು ಸ್ಟಾರ್ಟ್ ಮಾಡಿದ್ದು ಪಾರ್ಕ್ ಹತ್ರ, ಇಲ್ಲಿ ಬೃಂದಾವನ ಪಾರ್ಕ್ ಅಂತಿದೆ, ದೇವಗಿರಿ ದೇವಸ್ಥಾನದಿಂದ ಡೌನ್ ಬಂದರೆ ಆ ಪಾರ್ಕ್ ಇದೆ, ಪಾರ್ಕ್ ಕಾರ್ನರಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಎಲ್ಲಿ?
ಇವಾಗೂ ಇದೆ ಅಲ್ಲಿ, ಸೊ ಇವಾಗೂ ಬಿಟ್ಟಿಲ್ಲ, On road.
ಅಂದರೆ on roads. ಹಾಂ,
ಸೊ ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿಗೆ ಹೊಸ ಜಾಗಕ್ಕೆ ಇಲ್ಲಿ ಮೂವ್ ಆಗಿ, ಅಲ್ಲೇ ಪ್ಯಾರಲಲ್ ರೋಡೆ, ಪಕ್ಕದ ರೋಡ್ಗೆ ಇಲ್ಲಿಗೆ ಶಿಫ್ಟ್ ಆಗಿ ಒಂದು 3 months ಆಗ್ತಾ ಬಂತು. ಇಲ್ಲಿ ಅಟ್ ಎ ಟೈಮ್ ಒಂದು 100 ಜನ ಕೂತ್ಕೊಳ್ಳೋ ಒಂದು ಕೆಪಾಸಿಟಿ ಇದೆ.
ತೋರಿಸ್ಬೋದಾ?
ಹಾಂ ಸರ್, 5000 ಸ್ಕ್ವೇರ್ ಫೀಟ್ ಇದೆ ಇದು.
5000.
ಹೌದು
ಬನ್ನಿ ಒಳಗಡೆ ಹೋಗಿ ನಾವು ಕೂಡ
ಅದು ತಿಂಡಿಗೆ ಮಾತ್ರ ಇಟ್ಟಿದ್ದೀವಿ.
ಹಾಂ ಹಾಂ
ಇದು ಮಧ್ಯಾಹ್ನ ಬಾಳೆ ಎಲೆ ಊಟಕ್ಕೆ. ಸೊ ಇಲ್ಲಿ ಇದೊಂದು ಹಾಲು, ಡೈನಿಂಗ್ ಹಾಲು, ಇದೊಂದು ಫ್ಯಾಮಿಲಿ ರೂಮ್ ಥರ.
ವಾವ್.
ಸೊ ಅಲ್ಲಿಂದ ಬಂದರೆ ಇಲ್ಲೊಂದು. ಸೊ ಇಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು.
ಪ್ರಸಾದವನ್ನು ಪ್ರಸಾದದ ರೂಪದಲ್ಲಿ ನೆಲದ ಮೇಲೆ ಕೂತ್ಕೊಂಡು ತಿಂತೀನಿ ಅನ್ನೋದು ಇದು.
ಹೌದು, ಈ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ಬೋದು. ನಮ್ಮದು ಫಸ್ಟು ಸ್ಪೆಷಾಲಿಟಿನೇ ಅದು, ಕೆಳಗಡೆ ಕೂತ್ಕೊಂಡು. ಯಾವ ಹೋಟ್ಲಲ್ಲೂ ಇಲ್ಲ, ಬ್ಯಾಂಗ್ಳೂರಲ್ಲಿ ಎಲ್ಲೂ ಇಲ್ಲ.
ಹಾಂ ಹ್ಞೂ
ಸೊ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು ಹೋಟ್ಲು ಫಸ್ಟು ಸ್ಟಾರ್ಟ್ ಮಾಡಿದ್ದು ನಾವೇ.
ಹ್ಞೂ
ಆಮೇಲೆ ಈ ಥರ ಅಥೆಂಟಿಕ್ ಟಿಪಿಕಲ್ ಏನೋ Brahmin style with no onion garlic start ಮಾಡಿದ್ದು ನಾವೇ.
ಓ,
ಸೊ ಆಮೇಲೆ ಪ್ರಸಾದ ಯಾವ್ಯಾವ ದೇವಸ್ಥಾನದಲ್ಲಿ ಏನೇನು ಪ್ರಸಾದ ಕೊಡ್ತಾರೆ ಅದೇ ಮೆನು ನಮ್ಮ ಹತ್ರ. ಇಡ್ಲಿ, ವಡೆ, ದೋಸೆ, ಪೂರಿ ಅವೆಲ್ಲ ಯಾವುದೂ ಇರಲ್ಲ ನಮ್ಮ ಹತ್ರ.
ನಿಮ್ಮ ಈ ಮೆನು ಡಿಸೈನ್ ಮಾಡಿದ್ರೆ ದೇವಸ್ಥಾನಗಳನ್ನು ನೋಡಿ.
ಅದಕ್ಕೆ ಪ್ರಸಾದ ಅಂತ ಇಟ್ಟಿರೋದು.
ಯಾವ ದೇವಸ್ಥಾನ ಅಡಾಪ್ಟ್ ಮಾಡಿದ್ರಿ?
ಮಧುರೈ ಸ್ಪೆಷಲ್ ಸ್ವೀಟ್ ಪೊಂಗಲ್ಲು, ರಸಾಯನ, ಪಂಚಾಮೃತ, ಗೊಜ್ಜವಲಕ್ಕಿ, ಪುಳಿಯೋಗರೆ, ಮೇಲ್ಕೋಟೆ puliyogare, Madurai special sweet pongal, Srirangam special ಕ್ಷೀರಾನ್ನ ಅಂತ, ಚೂಡ ಅವಲಕ್ಕಿ, ಪಂಚಕಜಾಯ ಅಂತ ಕೊಡ್ತಾರೆ. ಯಾವ್ಯಾವ ದೇವಸ್ಥಾನದಲ್ಲಿ ಏನೇನು ಪ್ರಸಾದ ಹೈಲೈಟು ಅದನ್ನು ನಾವು ಮೆನು ಆಗಿ ಕನ್ವರ್ಟ್ ಮಾಡಿಕೊಂಡು ತಿಂಡಿ ಥರ ಕೊಡ್ತಾ ಇದ್ದೀವಿ.
ವಾವ್
ಅದೇ ನಮ್ಮ ಸ್ಪೆಷಾಲಿಟಿ, ಅದಕ್ಕೆ ಪ್ರಸಾದಂ ಅಂತ ಹೆಸರಿಟ್ಟಿರೋದು. ಆ್ಯಂಡ್ ಇದು ಬೆಳಗ್ಗೆ ತಿಂಡಿ ಏನು ಬರುತ್ತೆ ಅವೆಲ್ಲ ಚಂದ್ರಮೌಳೇಶ್ವರ ಮತ್ತು ಸಾಲಿಗ್ರಾಮ ಶ್ರೀಚಕ್ರಕ್ಕೆ ಮೂರಕ್ಕೂ ನೈವೇದ್ಯ ಆಗಿ ಬರೋದು, ಅದಕ್ಕೆ ಪ್ರಸಾದಂ ಅಂತ ಇಟ್ಟಿರೋದು.
ಓ
ಆಮೇಲೆ ಈ ವೈ ಬ್ರಾಹ್ಮಣ ಅಂತ ಕೇಳಿದ್ರೆ ಪ್ಯೂರ್ ಸಾತ್ವಿಕ್ ಫುಡ್ ಅದು.
ಹ್ಞೂ
ನಮ್ಮ ಸ್ಟೈಲಲ್ಲಿ ಮಾಡೋದ್ರಿಂದ ಬ್ರಾಹ್ಮಣ ಅಂತ ಇಟ್ಟಿದ್ದೀವಿ, ಬೇರೆ ಯಾವ ಇಂಟೆನ್ಷನ್ನು ಇಟ್ಕೊಂಡು ಅದನ್ನ ಇಟ್ಟಿಲ್ಲ. ಋಗ್ವೇದ ಆಗಿದೆ, ವಿತ್ ಋಗ್ವೇದ ಅಧ್ಯಯನ ಆಗಿದೆ, ಆಮೇಲೆ ಯಜುರ್ವೇದ ಕಲ್ತಿದ್ದೀವಿ. ಅದು ಒಂದು ಮನಃಶಾಂತಿಗೆ. ನಮ್ಮ ತಂದೆಯವ್ರದ್ದು ಒಂದು ಆಸೆ ಇತ್ತಿದ್ದು, ಈ ಥರ ಒಂದು ಹೋಟೆಲ್ ಮಾಡಬೇಕು ಅಂತ. ಬಟ್ ಈ ಥರ ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ ಏನಿರಲಿಲ್ಲ, ಒಂದು ಹೋಟೆಲ್, ರೆಗ್ಯುಲರ್ ಹೋಟೆಲ್ ಮಾಡಬೇಕು ಅಂತ ಇತ್ತು. ಬಟ್ ನನಗೆ ಮೊದಲಿಂದನೂ ಆ ಥರದ್ದೊಂದು ಥಾಟ್ ಇತ್ತು. ಆಮೇಲೆ ನಮ್ಮ ತಂದೆ ಇದಾದರು, ಎಕ್ಸ್ಪೈರ್ ಆದರು. ಆ ಥರ ಒಂದು ಕನಸನ್ನು ಈಡೇರಿಸ್ಬೇಕು ಅಂದ್ಕೊಂಡು ನಾನು ಅದನ್ನು ಕನ್ವರ್ಟ್ ಮಾಡಿಕೊಂಡು ಇದನ್ನು ಇಮಿಡಿಯೇಟ್ ಒಂದು ಅವ್ರು ಎಕ್ಸ್ಪೈರ್ ಆಗೋ ಒಂದು 2 ಮಂತ್ಸಲ್ಲೇ ನಾನು ಇಂಪ್ಲಿಮೆಂಟ್ ಮಾಡಿ ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಇವಾಗ ಇಲ್ಲಿವರೆಗೂ ತೊಗೊಂಬಂದು ಬಿಟ್ಟಿದ್ದಾರೆ ಜನ. 10 by 10 ಒಂದು ಟೇಬಲ್ ಮೇಲೆ ಸ್ಟಾರ್ಟ್ ಮಾಡಿದ್ದು
10 ಅಡಿದು ಟೇಬಲು.
ಅಷ್ಟೇ, ಚಿಕ್ಕ ಟೇಬಲ್, ಒಂದು ಪ್ಲಾಸ್ಟಿಕ್ ಟೇಬಲ್ಲು ಚಿಕ್ಕದೊಂದು ಸ್ಟಾರ್ಟ್ ಮಾಡಿದ್ದು ಅಷ್ಟೇ.
ಹಾಂ, ಎಲ್ಲ ಫೋಲ್ಡಬಲ್ ಐಟಮ್ಸು. ಹಾಂ
ಫಸ್ಟು ಏನು ಅಂದರೆ ಹೋಟೆಲ್ ಈ ಥರನೂ ಮಾಡ್ಬೋದಾ ಅಂತ ಒಂದು ಕಾನ್ಸೆಪ್ಟು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ದೇವರ ಆಶೀರ್ವಾದ, ಜನರ ಸಪೋರ್ಟು. ಇಲ್ಲಿ ಇವಾಗ 10 by 10 start ಮಾಡಿದ್ದು 5000 ಸ್ಕ್ವೇರ್ ಫೀಟ್ವರೆಗೂ ತೊಗೊಂಬಂದು ಬಿಟ್ಟಿದ್ದಾರೆ ಜನ.
ಬಟ್ ನೀವು ಇನ್ನೂ ಫುಟ್ಬಾಲ್ ಕೂಡ ಬಿಟ್ಟಿಲ್ಲ ಇನ್ನು.
ಇಲ್ಲ ಇಲ್ಲ ಇಲ್ಲ, ಇವಾಗ ಅದು ಏನು ಸ್ಪೆಷಾಲಿಟಿ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಅಲ್ಲಿ ಕ್ರೌಡ್ ಆಗ್ತಾರೆ. ಅದು ನಮ್ಮದು ಮೇನ್ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂದರೆ ದೊಡ್ಡದು ಬಂದಮೇಲೆ ಚಿಕ್ಕದು ಬಿಟ್ಬಿಡ್ತಾರೆ ಅನ್ನೋ ಥರ. ಅಂದರೆ ಮೇಂಟೈನ್ ಮಾಡೋಕ್ಕಾಗ್ದಿರೋನೋ ಇಲ್ಲ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಆ ಥರ ಏನಾದರೂ ಪ್ರಾಬ್ಲಮ್ ಇಟ್ಕೊಂಡು ಅವ್ರ ಇಂಟೆನ್ಷನ್ ಏನಿದೆ ಗೊತ್ತಿಲ್ಲ. ಬಟ್ ನಮ್ಮ ಇಂಟೆನ್ಷನ್ನು ಹತ್ತಿದೆ ನೀನು ಹೊಡಿಬಾರ್ದು ಅಂತ ಒಂದು. ಆಮೇಲೆ ಇನ್ನೊಂದು, ತುಂಬ ಜನ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ಅಲ್ಲಿಗೆ ಅಂತ ಬರೋರು.
ಹಾಂ,
ಸೊ ಅವ್ರಿಗೋಸ್ಕರ ಅದನ್ನು ಹಾಗೆ ಉಳಿಸ್ಕೊಂಡಿದ್ದೀವಿ. ಇನ್ನೊಂದು ಸ್ಪೆಷಾಲಿಟಿ ಏನು ಅಂದರೆ ಡೈಲಿ ಮೆನು ಇಲ್ಲಿ ಬೇರೆ ಇರುತ್ತೆ, ಅಲ್ಲಿ ಬೇರೆ ಇರುತ್ತೆ. ಅಲ್ಲಿರೋದೇ ಇಲ್ಲಿರಲ್ಲ, ಇಲ್ಲಿರೋದು ಅಲ್ಲಿರಲ್ಲ.
ಮತ್ತು ನಿಮ್ಮ ಟೀಮ್ ಕೆಪಾಸಿಟಿ ಎಷ್ಟು? ಟೀಮ್?
ಒಂದು 75-80 ಮೆಂಬರ್ಸ್ ಇದ್ದಾರೆ ಮಧ್ಯಾಹ್ನ ಊಟದ್ದು. ಆಮೇಲೆ ನಮ್ಮದು ಹೊರಗಡೆ ಕೇಟ್ರಿಂಗ್ ಜಾಸ್ತಿ ಹೋಗುತ್ತೆ, ನಮ್ಮದು ಮೇಯ್ನ್ ಕೇಟ್ರಿಂಗೆ.
ಹಾಂ.
ಹೇಗಿತ್ತು?
ಚೆನ್ನಾಗಿತ್ತು.
ಆಮೇಲೆ ಬೆಳಗ್ಗೆ ಎಲ್ಲ ಪ್ರಿಪೇರ್ ಮಾಡೋದು ನಮ್ಮ ತಾಯಿನೇ ಮೇಯ್ನ್, ಬೇರೆ ಯಾರಿಗೂ ಅಲೋ ಮಾಡಲ್ಲ ನಾವು. ಯಾಕೆಂದರೆ ಅದು ನೈವೇದ್ಯ ಆಗೋದ್ರಿಂದ. ಸೊ ಎಲ್ಲ ಪ್ರಿಪೇರ್ ಮಾಡೋದು ನಮ್ಮ ತಾಯಿನೇ, ಬೇರೆ ಯಾರಿಗೂ ಅಲೋ ಮಾಡಲ್ಲ ಅಲ್ಲಿ.
ಎಷ್ಟು ಗಂಟೆ ಶುರು ಆಗುತ್ತೆ? ಏನೇ
ಸರ್ ಇದು 8ರಿಂದ 10 ಬೆಳಗ್ಗೆ 8ರಿಂದ 10, 8ರ ಒಳಗಡೆ ಬಂದರೂ ಸಿಗಲ್ಲ, 10ರ ಮೇಲೆ ಬಂದರೂ ಸಿಗಲ್ಲ ಉಪಹಾರ.
ಉಪಹಾರ?
ನಮ್ದು ಎಲ್ಲ ನಾವು ಕಾನ್ಸೆಪ್ಟ್ ನಾನು ಸ್ಟಾರ್ಟ್ ಮಾಡ್ಕೊಂಡಾಗ ತಲೆಯಲ್ಲಿ ಇಟ್ಕೊಂಡಿದ್ದೆ ಪ್ರೈಮ್ ಟೈಮ್, ತಿಂಡಿ ಎಷ್ಟೊತ್ತಿಗೆ ತಿನ್ನಬೇಕು, ಊಟ ಎಷ್ಟೊತ್ತಿಗೆ ತಿನ್ನಬೇಕು ಅಷ್ಟೇ. ಮಧ್ಯಾಹ್ನ ಊಟನೂ ಅಷ್ಟೇ 12 to 3 ಅಷ್ಟೇ, ಅದ್ರ ಮೇಲೆ ಸಿಗಲ್ಲ. 3 ಟೈಮು 3 ಡಿಫ್ರೆಂಟ್ ಮೆನುಗಳು ಎಲ್ಲೂ ಸಿಗಲ್ಲ ನಿಮಗೆ. ಆಮೇಲೆ ಅದನ್ನು ಮತ್ತೆ ತಿನ್ನಬೇಕು ಅಂದರೆ ಒಂದು ತಿಂಗಳು ಕಾಯಬೇಕು. ಇವತ್ತು ಖಾರ ಪೊಂಗಲ್ ಇದೆ,
ಏಪ್ರಿಲ್ 4ನೇ ತಾರೀಕು ಒಂದು ಮೆನು ಮಾಡಿದ್ದೀರಾ,
ಅದನ್ನೇ ಆ ಮೆನುನ ಮತ್ತೆ ತಿನ್ನಬೇಕು ಅಂದರೆ ಒಂದು ತಿಂಗಳು, ಮತ್ತು ಒಂದು ತಿಂಗಳಾದ್ಮೇಲೆ ಮತ್ತೆ ಇದೇ ರಿಪೀಟ್ ಆಗುತ್ತೆ ಅನ್ನೋದಿಲ್ಲ, ಶಫಲ್ ಆಗುತ್ತೆ. ಒಟ್ಟಿನಲ್ಲಿ ಡೈಲಿ ಬರೋರ್ಗೆ ಬೇಜಾರಾಗಬಾರ್ದು, ನಮ್ಗೆ ಡೈಲಿ ಮಾಡೋರ್ಗೂ ಬೇಜಾರಾಗಬಾರ್ದು, ಆ ಥರ ಕಾನ್ಸೆಪ್ಟ್.
ಹೊಸದು.
ಹೊಸದು, ಹೊಸ ಹೊಸದು.
ಇವತ್ತು ತಿಂದಿದೆ ಸರ್, ನಾಳೆ ಬರ್ತೀನಿ ಬೇರೆನೇ, ಅದೇ ಇಡ್ಲಿ ವಡೆ ಇಲ್ವೇ ಇಲ್ಲ.
ಹೌದು. ಇಲ್ಲ, ಇಡ್ಲಿ ವಡೆ ದೋಸೆ ನಮ್ಮ ಕಾನ್ಸೆಪ್ಟಲ್ಲೇ ಇಲ್ಲ. ಕಾಫಿ ಟೀ ಇಡ್ಲಿ ವಡೆ ಒಂಥರ ರಿವರ್ಸ್ ಸೈಕಾಲಜಿ ಸರ್ ನಮ್ಮದು.
ಓಕೆ
ಒಂಥರ ಹೇಗೆ ಅಂದರೆ ಎಲ್ಲ ಕಡೆ ಏನು ಸಿಗುತ್ತೆ ನಮ್ಮ ಹತ್ರ ಸಿಗಲ್ಲ, ನಮ್ಮ ಹತ್ರ ಏನು ಸಿಗುತ್ತೆ ಹೊರಗಡೆ ಸಿಗಲ್ಲ. ಇನ್ನು ಬೆಳಗ್ಗೆ ಯಾರೂ ಸ್ವೀಟ್ ತಿನ್ನಲ್ಲ, ನಾವು ತಿನ್ನಿಸ್ತೀವಿ.
ಓಕೆ ಓಕೆ. ಅದು ಕ್ಯೂ ನಿಂತು.
ಸ್ವೀಟಿಗೆ ಅಂತಲೇ ಬರ್ತಾರೆ ರಬಡಿ. ಹೌದೌದು, ರಬಡಿ ರಬಡಿ ಅಂತಾರೆ, ಪಂಚಾಮೃತ, ಆಮೇಲೆ ಬೂಂದಿ ಪಾಯಸ ಇವತ್ತಿನ ಮೆನು ಅದು.
ಹಾಂ, ಬೂಂದಿ ಪಾಯಸ, ಹಾಂ,
ಆಮೇಲೆ ರೈಸ್ ಯಾರೂ ತಿನ್ನಲ್ಲ, ಎಸ್ಪೆಷಲಿ ಸೌತಲ್ಲಿ ಬ್ರೇಕ್ಫಾಸ್ಟ್ ಅಂದರೆ ಒಂದು ಸ್ಟ್ಯಾಂಪ್ ಏನು ಅಂದರೆ ದೋಸೆ, ಇಡ್ಲಿ, ಪೂರಿ, ವಡೆ ಅಂತ.
ಪೂರಿ,
ನಾವು ಅದನ್ನು ಮಾಡೇ ಇಲ್ಲ. ಆಮೇಲೆ ಕಾಫಿ ಟೀ ನಾವು ಅದನ್ನು ಬಿಟ್ಟು ಸೌತ್ ಇಂಡಿಯನ್ ಏನು ಅಂತ, ನಿಜವಾದ ಸೌತ್ ಇಂಡಿಯನ್ ಏನು ಅಂತ ತೋರಿಸ್ತಾ ಇದ್ದೀವಿ. ಮಧ್ಯಾಹ್ನ ಬಾಳೆ ಎಲೆ ಊಟ ಸರ್, ಟಿಪಿಕಲ್ ಮದುವೆ ಮನೆ ಊಟ, ಮನೇಲಿ ಕೂತ್ಕೊಂಡು ತಿಂದರೆ ಹೇಗಿರುತ್ತೆ ಆ ಥರ ಮಾಡಿದ್ದೀವಿ. ಅದು ಈರುಳ್ಳಿ ಬೆಳ್ಳುಳ್ಳಿ ಯಾವುದಕ್ಕೂ ಇರಲ್ಲ. ಬಟ್ ಬರಬೇಕಾದ್ರೆ ಬುಕ್ ಮಾಡ್ಕೊಂಡು ಬರಬೇಕು, ಅದು ಮೇಯ್ನು ಸರ್. ಆಲ್ಮೋಸ್ಟ್ ವೀಕ್ ಡೇಸಲ್ಲಿ ಊಟನೇ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 200 250ವರೆಗೂ ಹೋಗುತ್ತೆ ಊಟ ಡೈಲಿ ಮಧ್ಯಾಹ್ನದ್ದು ಬಾಳೆ ಎಲೆ ಊಟ.
ಮಧ್ಯಾಹ್ನದ್ದು ಅದೇ ಬಾಳೆ ಎಲೆ ಊಟ. ಹ್ಞೂ
ಆಮೇಲೆ ನಾವು ಇಷ್ಟು ದಿನ ಸ್ವಿಗ್ಗಿಲಿ ಇರಲಿಲ್ಲ ಒಂದು 3.5 ವರ್ಷದಿಂದ. ಈಗ ಒಂದು ವಾರದಿಂದ ಸ್ವಿಗ್ಗಿ ತುಂಬ ಜನ ಪ್ರೆಷರ್ ಹಾಕಿ ಸ್ವಿಗ್ಗಿಲಿ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಸ್ವಿಗ್ಗಿ ಈಗ ಸ್ವಿಗ್ಗಿಲಿ ಆ್ಯಡ್ ಆಗಿದ್ದೀವಿ. ಅದಿಲ್ದಿರೇ ಅಪ್ರಾಕ್ಸಿಮೇಟ್ಲಿ ವೀಕ್ ಡೇಸಲ್ಲಿ 200 to 250ವರೆಗೂ ರೀಚ್ ಆಗುತ್ತೆ ಮಧ್ಯಾಹ್ನದ ಊಟ, ಪಾರ್ಸಲ್ಲು, ಹೊರಗಡೆ ಹೋಗೋದು ಎಲ್ಲ ಸೇರಿ.
ಮಧ್ಯಾಹ್ನದ ಊಟ. ಬೆಳಗ್ಗೆ ಟಿಫನ್ನು
ಬೆಳಗ್ಗೆ ಒಂದು ಆಲ್ಮೋಸ್ಟ್ 250 300 ಇಲ್ಲಿ ಪಾರ್ಕ್ ಹತ್ರ, ಅಲ್ಲ ಸಾರಿ ಹೋಟೆಲಲ್ಲಿ ಪಾರ್ಕ್ ಹತ್ರ ಒಂದು ಬರೀ ರೆಗ್ಯುಲರ್ ಕಸ್ಟಮರ್ಸ್ ಇರೋದ್ರಿಂದ ಒಂದು 100 150ವರೆಗೂ ಹೋಗುತ್ತೆ.
ಎರಡು ಹೋಗ್ತಾರೆ. ಅದಷ್ಟಕ್ಕೂ ಸ್ಟಾಫ್ ಇಟ್ಟಿದ್ದೀವಿ.
ಹೌದು, ಬರೀ ವೀಕ್ ಡೇಸಲ್ಲಿ ನಾನು ಹೇಳ್ತಾ ಇರೋದು. ವೀಕೆಂಡಲ್ಲಿ ನೀವು ಡಬಲ್ ಮಾಡ್ಕೊಂಡ್ಬಿಡ್ಬೋದು.
ಎಷ್ಟು ನಮ್ಗೆ ಏಜು?
ನನಗೀಗ 29 30 ಸರ್.
30.
30.
ಓದಿದ್ದು ವೇದಾಧ್ಯಯನ,
ಇಲ್ಲ, BCom complete ಆಗಿದೆ.
ಕಾಮರ್ಸ್ ಇದೆ, ಟ್ರೆಡಿಷನ್ ಜೊತೆಗೆ ಒಂದು ಕಾಮರ್ಸ್ ಇದೆ.
ಹಾಂ, ಕಾಮರ್ಸ್. ಹೌದು ಹೌದು ಹೌದು. ಸುಮ್ಮನೆ ಮಾಡಿಲ್ಲ ಸರ್, ಅದು ಒಂದು ಒಳ್ಳೆ ಅದರಲ್ಲಿ ಏನೇನು ಬೇಕು ಎಲ್ಲ ಸೇರಿಕೊಂಡೇ ಅದು ಪ್ರಸಾದ ಆಗಿರೋದು.
ಒಳ್ಳೆ vitamins, calcium, proteins, rich minerals ಎಲ್ಲ ಸೇರಿನೇ ಪ್ರಸಾದ. ಈ ಎಲ್ಲ ಕಡೆ ಸಿಗಲ್ಲಪ್ಪ, ಅದು ಇಂಥ ಕಡೆ ಪರ್ಟಿಕ್ಯುಲರ್ ಜಾಗಕ್ಕೆ ಬಂದಾಗ ಅದು ಸಿಗುತ್ತೆ. ಅದು ತಿನ್ನು ನಿಮ್ಮ ಬಾಡಿಗೆ ಆ ಥರ ಅಟ್ಲೀಸ್ಟ್ ಈ ದೇವಸ್ಥಾನಕ್ಕೆ ಬಂದಾಗಾದರೂ ಅದು ಹೋಗಲಿ ಅಂತ ಮಾಡಿರ್ತಾರೆ. ಸೊ ನಾವು ಅದನ್ನು ಬ್ಲೆಂಡ್ ಮಾಡಿಕೊಂಡು ಮೆನು ಥರ ಮಾಡಿಕೊಂಡು ಈ ಥರ ಕೊಡೋಣ ಅಂತ.
ಇಲ್ಲಿ ನಮಗೆ ಯಾವುದು ಪ್ರಸಾದಂ ಅಂತ ಏನು ಹೆಸರಿಟ್ಟಿದ್ದಾರೆ, ಅದೇ ಥರ ದೇವಸ್ಥಾನದಲ್ಲಿ ಯಾವ ರೀತಿ ಪ್ರಸಾದ ಸಿಗುತ್ತೆ ಆ ಸ್ವಾದಿಷ್ಟನೇ ಇದೆ. ಪಂಚಾಮೃತ ಅಂತೂ ಅದ್ಭುತವಾಗಿದೆ. ಅದೇ ರೀತಿ ಪೊಂಗಲ್ ಕೊಟ್ಟರು, ಅದು ತುಂಬ ಚೆನ್ನಾಗಿದೆ. ನಮ್ಮ ಬ್ರಾಹ್ಮಣ್ ಸ್ಟೈಲಲ್ಲಿ ಯಾವುದು ಪ್ರಸಾದಗಳು ಸಿಗುತ್ತೆ ಆ ರೀತಿಲಿ ತುಂಬ ಚೆನ್ನಾಗಿ ಶುಚಿಯಾಗಿ ಕೊಡ್ತಾ ಇದ್ದಾರೆ, ಅದು ಮೇನ್.
ಒಂದು ಕೆಲಸ ಅಂತ ತಗೊಂಡ್ಮೇಲೆ ಚಾಲೆಂಜ್ ಇರಲೇಬೇಕು. ಅದಿದ್ದರೆ ನಾವು ಇನ್ನೊಂದು ಸ್ವಲ್ಪ ಶಾರ್ಪ್ ಆಗ್ತೀವಿ, ಇಲ್ಲಾಂದರೆ ಬ್ಲೈಂಡಾಗಿ ಹೋಗ್ತಾ ಇರ್ತೀವಿ. ಫ್ಲ್ಯಾಟ್ ರೋಡ್ ಇರುತ್ತೆ, ಕಾಲ್ ಬರುತ್ತೆ, ವೈ ಬ್ರಾಹ್ಮಣ ತೆಗಿ ಅಂತ. ನಾಳೆನೇ ಕಂಪ್ಲೇಂಟ್ಗಳಾಗತ್ತೆ, ಯಾಕೆ ಬ್ರಾಹ್ಮಣ ತೆಗಿ, ಪ್ರಸಾದಂ ಅಂದಮೇಲೆ ಫ್ರೀ ಕೊಡಬೇಕು, why are selling it ಅಂತ. ಈ ಥರ ಇದು ಜಸ್ಟ್ ಒಂದು ಚಿಕ್ಕದು ಎಕ್ಸಾಂಪಲ್ ಅಷ್ಟೇ.
ಸ್ಯಾಂಪಲ್ಸ್ ಇವೆಲ್ಲ.
ಹೌದೌದು. ಆಮೇಲೆ ನಾವು ಫುಟ್ಪಾತ್ ಮೇಲೆ ಸ್ಟಾರ್ಟ್ ಮಾಡಿದಾಗ ಚಾಲೆಂಜಸ್ ನಿಮ್ಗೆ ಗೊತ್ತಿರುತ್ತೆ. ಸೊ ಅವೆಲ್ಲ ಫೇಸ್ ಮಾಡಿಕೊಂಡು ನಾವು ಆಮೇಲೆ ನಾವು ನಮ್ಮಿಂದ ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು, ಅವೆಲ್ಲ ನಾವು ಮೇಂಟೈನ್ ಮಾಡಿಕೊಂಡು ಯಾರಿಗೂ ಪಾರ್ಕಿಂಗ್ ತೊಂದರೆ ಆಗದೆ ಇರೋ ಥರ, ಒಟ್ಟಿನಲ್ಲಿ ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು, ನೀಟ್ನೆಸ್ ಇರ್ಬೋದು. ನಾವು ಇವಾಗ ನೀವು ಹೋಗಿ, ನಾವು ಅಲ್ಲಿ ಇವಾಗ ಕ್ಲೋಸ್ ಮಾಡ್ಕೊಂಡು ಬಂದ್ವಿ ಈಗ ಜಸ್ಟ್ ಈ ಕಡೆಗೆ ಆ ಪಾರ್ಕ್ ಹತ್ರ, ನೀವು ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಾವಲ್ಲ ಇದ್ವಾ 150 ಜನ ಬಂದು ತಿಂಡಿ ತಿನ್ಕೊಂಡು ಹೋದ್ರ ಒಂದು ಕ್ಲೂ ಕೂಡ ಇರಲ್ಲ ಅಲ್ಲಿ.
ಪಾರ್ಕ್ ಹೋಟ್ಲು ಶೃಂಗೇರಿ ಮಠ, ಶೃಂಗೇರಿ ಜಗದ್ಗುರುಗಳು.
ಶೃಂಗೇರಿ ಜಗದ್ಗುರುಗಳು. ಹೌದು, ನಾವು ಶೃಂಗೇರಿ ಫಾಲೋವರ್ಸು. ಆಮೇಲೆ ನಾನು ವೇದಾಧ್ಯಯನ ಮಾಡಿದ್ದು ಶೃಂಗೇರಿಯಲ್ಲಿ ಇರೋದ್ರಿಂದ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗುಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ.
ಏನರ್ಥ?
ಅದು ಪುರುಷ ಸೂಕ್ತ ಅಂತ ಇದು ಯಜುರ್ವೇದದಲ್ಲಿ ಬರುತ್ತೆ. ಅದರಲ್ಲಿ ಒಂದು ಇದು ಇಲ್ಲೊಂದು 50 ಜನ ಕೂತ್ಕೊಂಡು.
ಅವು ಒಂದು ಮೆಗಾ ಮೆಗಾ ಅಡುಗೆ ಊಟದ ಮನೆ.
ಹೌದು ಹೌದು ಹೌದು.
ಸೂಪರ್.
ತುಂಬ ಜನ ಇಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೆ ಇಷ್ಟಪಡ್ತಾರೆ, ಒಳಗಡೆ ಕೂತ್ಕೊಳ್ಳೋದಕ್ಕಿಂತ ಇಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೆ.
ಓಕೆ, ಚೆನ್ನಾಗಿ ಗಾಳಿ ಬೆಳಕು ಇಲ್ಲಿ.
ಹೌದೌದು.
ಹಾಂ,
ಸೊ ಉದ್ದಕ್ಕೆ ಕೂತ್ಕೊಂಡು ಆಮೇಲೆ ಈ ಕಿಟ್ಟಿ ಪಾರ್ಟಿ, ಬರ್ತಡೇ ಪಾರ್ಟೀಸ್ ಆ ಥರ ಏನಾದ್ರು ಮಾಡಿದ್ರೆ ಇಲ್ಲಿ ಒಂದಿನ ಮುಂಚೆ ಬುಕ್ ಮಾಡ್ಕೊಂಡ್ಬಿಡ್ತಾರೆ, ನಮಗೆ ಸಪ್ರೇಟ್ ಆ ರೂಮ್ ಇದೆಯಲ್ಲ ಸರ್ ಅದು ಕೊಟ್ಬಿಡಿ ಅಂತಾರೆ.
ಅದಕ್ಕೂ ಇದೆ ಮೆನು.
ಹೌದು.
ಕಿಟಿ ಪಾರ್ಟಿ ಎಲ್ಲ ನೀವು ಯಾವುದು ವೆಸ್ಟರ್ನ್ ಫುಡ್ ಇಲ್ಲ.
ಏನು ಸರ್ ನಮ್ಮ ಹತ್ರ ಏನು ಅಂದರೆ, ಹಾಂ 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 ನಮ್ಮ ಹತ್ರ ಏನು ಅಂದರೆ ನಾವು ಕೊಟ್ಟಿದ್ದೇ ತಗೋಬೇಕು. ಅಂದರೆ ಅದು ಅಹಂಕಾರ ಅಲ್ಲ, ನಮ್ಮ ರುಚಿ.
ನಾನು ಬರ್ಕೊಟ್ರೆ ಮೆನು ಇಲ್ಲ.
ಇಲ್ಲ ಇಲ್ಲ, ನಮ್ಮ ರುಚಿ ಟೇಸ್ಟ್ ಮಾಡಿ, ನಿಮ್ಮದು ನೀವು ಎಲ್ಲ ಕಡೆ ಸಿಗುತ್ತೆ. ನೀವು ಹೇಳೋದು ನೀವು ಹೇಳೋದು ಎಲ್ಲ ಕಡೆ ಸಿಗುತ್ತೆ, ನಾವು ಕೊಡೋದನ್ನು ತಿಂದು ನೋಡಿ, ನಮ್ಮ ಸ್ಟೈಲ್ ನೋಡಿ, ಒಂದ್ಸಲಿ ತಿಂದು ನೋಡಿ ಅಂತ ನಾವು ಹೇಳೋದಷ್ಟೇ.
ನೈಸ್, ಅದು ವಿಶೇಷ. ಓಕೆ, ಗ್ರೇಟ್. ಬಹುಶಃ ಈ ಕಟ್ಟಡ ನಿಮಗೋಸ್ಕರನೇ ಬ್ರಾಹ್ಮಣ ಪ್ರಸಾದ ಹೇಳಿ ಮಾಡಿಸ್ದಂಗಿದೆ.
ಅದೃಷ್ಟ ಸರ್, ನಾವು ಇಲ್ಲೇ ಇದ್ವಿ, ಇಲ್ಲಿಂದ ಈ ಕಡೆ ಶಿಫ್ಟ್ ಆದ್ವಿ. ಎಲ್ಲೋ ಬೇರೆ ಬೇರೆ ಕಡೆ ಸಿಗೋಕ್ಕಿಂತ ನಮ್ಗೆ ಇಲ್ಲೇ ಸಿಕ್ಬಿಡ್ತು ದೇವ್ರು. ಅದೇ ಹೇಳಿದ್ದು ಸರ್.
ಬಹುಶಃ ಅಷ್ಟು ದೇವಾಲಯಗಳ ಆಶೀರ್ವಾದ ಇದೆ. ಬನ್ನಿ ಬನ್ನಿ, ಇವತ್ತು ಆ್ಯಕ್ಚುಲಿ ಬ್ರಾಹ್ಮಣ ಪ್ರಸಾದಮಲ್ಲಿ ಏನು ಮೆನು ಸರ್ ತೋರಿಸ್ತಾರೆ, ಏನಿದು?
ಇದು ಸ್ಪೆಷಲ್ ಬಾದಾಮ್ ಬೂಂದಿ ಪಾಯಸ ಅಂತ ಬಾಳೆಹಣ್ಣು ಹಾಕಿರ್ತೀವಿ, ರವೆ ಹಾಕಿರುತ್ತೆ, ಕೇಸರಿ ಇರುತ್ತೆ, ಬಾದಾಮಿ ಪೌಡ್ರಲ್ಲ, ಬಾದಾಮಿನ ಹಿಂದಿನ ದಿನ ನೆನೆಸಿಟ್ಟು ಸಿಪ್ಪೆ ತೆಗೆದು ಅದನ್ನು ಗ್ರೈಂಡ್ ಮಾಡಿ, ಹಾಂ ಹೌದೌದು, ಅದನ್ನು ಕೇಸರಿ ಹಾಕಿ ಅದನ್ನು ಮಾಡಿರೋವಂಥ ಒಂದು ಬೂಂದಿ ಪಾಯಸ.
ಆ ಗಟ್ಟಿ ಬಾದಾಮಿ ತಂದು.
ಅದಕ್ಕೆ ಬೂಂದಿ ಹಾಕೊಡ್ತೀವಿ.
ಓಕೆ,
ಸೊ ಇದು ರಬಡಿ ಖಾಲಿಯಾಗಿದೆ, ನಮ್ಮ ಫೇಮಸ್ ಖಾಲಿ.
ರಬಡಿ ಖಾಲಿ ಮಾಡ್ಬಿಟ್ರಾ? ಏನು ಸುಮ್ಮನೆ ನೀವು, ಅಪ್ಪ ಏನು ಇರಲ್ಲಪ್ಪ ಅದರಲ್ಲಿ.
ಆಮೇಲೆ ಇದು ಪಂಚಾಮೃತ, ಇದು ಎಲ್ಲ ಕಡೆ ಸಿಗೋವಂಥದ್ದಲ್ಲ.
ಅಬ್ಬಾ, ಅದೇ ನಾವು ಕೈ ಹಿಡಿದಾಗ ಹಾಕ್ತಿರ್ತಾರಲ್ಲ ಅದೇ ಇದು.
ಅದು ಒಂದೊಂದು ಸ್ಪೂನಲ್ಲಿ ಹಾಕ್ತಾರೆ, ನಾವು ಅಲ್ಲಿ ದೊಣ್ಣೆಗಟ್ಟಲೆ ಕೊಡ್ತೀವಿ, ನೀವು ಎಷ್ಟು ಬೇಕೋ ಅಷ್ಟು ತಗೋ. ಆಮೇಲೆ ಇದು ಸಾಗು, ಗೀ ರೈಸ್ಗೆ ಸಾಗು.
ಹಾಂ
ಹೊರಗಡೆ ಸಿಗೋ ಥರ ಗೀ ರೈಸ್ ಅಲ್ಲ ಇದು, ಇದು ನಮ್ಮ ಸ್ಟೈಲ್ ಗೀ ರೈಸ್.
ಹಾಂ,
ತುಪ್ಪದನ್ನ ಅಂತೀವಿ ನಾವು, ತುಪ್ಪದನ್ನ ಅಂತೀವಿ.
ತುಪ್ಪದನ್ನ. ಓಕೆ,
ಮನೇಲೆಲ್ಲ ತುಪ್ಪ ಉಪ್ಪು ಹಾಕ್ಕೊಂಡು ಅದಕ್ಕೊಂದು ಒಗ್ಗರಣೆ ಹಾಕಿರ್ತೀವಿ ಅಷ್ಟೇ.
ಉಪ್ಪು ತುಪ್ಪ ಹಾಕಿ ಕೊಡ್ತಾರೆ.
ಅದು ಕೈ ತುತ್ತು ಕೊಡ್ತಾರಲ್ಲ ಆ ಥರ ಇರುತ್ತೆ ನಿಮಗೆ.
ಅಬ್ಬಾ, ಹಾಂ,
ಅದ್ರ ಜೊತೆ ಸಾಗು. ಸೊ ಆಮೇಲೆ ಇದು ಕಟ್ಟೆ ಪೊಂಗಲ್ ಅಂತೀವಿ ನಾವು, ಗಟ್ಟಿ ಇರುತ್ತೆ ಕಟ್ಟೆ ಪೊಂಗಲು, ಕಟ್ಟೆ ಥರ ಗಟ್ಟಿ ಇರುತ್ತೆ ಅಂತ.
ಕಟ್ಟೆ ಪೊಂಗಲ್. ವೈ ಕಟ್ಟೆ? ಓ, ಕಟ್ಟೆ ಥರ, ಒಂದು ಕಟ್ಟೆ ಥರ.
ಹಾಂ, ಕಟ್ಟೆ ಥರ ಗಟ್ಟಿ ಇರುತ್ತೆ ಅಂತ.
ತಟ್ಟೆ ಪೊಂಗಲ್ ಅಲ್ಲ ಇದು, ಕಟ್ಟೆ ಪೊಂಗಲ್.
ಅದಕ್ಕೆ ತುಪ್ಪ, ಆಮೇಲೆ ಇದು ಹುಣಸೆ ಗೊಜ್ಜು ಪೊಂಗಲ್ಗೆ.
ಹಾಂ, ಹುಣಸೆ ಗೊಜ್ಜು.
ಬೆಣ್ಣೆ ನಿಪ್ಪಟ್ಟು ಇದು ಬೆಣ್ಣೆ ನಿಪ್ಪಟ್ಟು.
ಹಾಂ,
ಇದು ನಮ್ಮ ಹತ್ರ ಫುಲ್ಲು ಫೇಮಸ್ಸು.
ಹ್ಞೂ
ಇದು ಹೇಗೆ ಅಂದರೆ ಗಟ್ಟಿ ಇರಲ್ಲ ನಿಮಗೆ ನಿಪ್ಪಟ್ಟು, ನೀವು ಹೊರಗಡೆ ತಿಂದಾಗೆ ಗಟ್ಟಿ ಇರಲ್ಲ. ನೀವು ಜಸ್ಟ್ ನೋಡಿ ಈಗಂದರೆ ಮುರಿದೋಗುತ್ತೆ.
ಹ್ಞೂ.
ಬೆಣ್ಣೆ ಮತ್ತು ಮೊಸರು.
ಶುಭವಾಗಲಿ ಸುಮನ್ ಅವ್ರಿಗೆ ಮತ್ತು Pavan ಅವ್ರಿಗೆ.
Thank you.
ಅವ್ರು ಇಲ್ಲಿಲ್ಲ, ಪವನ್ ಅವ್ರು ಇಲ್ಲಿ ಅಲ್ಲಿದ್ದಾರ? ಅಲ್ಲೂ ಅಲ್ಲಿರ್ತಾರ?
ಹಾಂ, ಅಲ್ಲಿ ಇಲ್ಲ, ಅವನು ಇವತ್ತಿಲ್ಲ, ಯಾವುದೋ ಹೋಮ ಇದೆ ಅಂತ ಹೋಗಿದ್ದಾನೆ.
ಹಾಂ, ಅಂದ್ರೆ ಅವರು
ಅವನು ಪರ್ಟಿಕ್ಯುಲರ್ಲಿ ಅವನು ಪುರೋಹಿತನೇ, ಆ ಪುರೋಹಿತ.
ಪುರೋಹಿತಿಕೆ ಮಾಡ್ತಾರೆ.
ಆಮೇಲೆ ಅವನು is a gym management. ಅವನು ಸಿಕ್ಕಾಪಟ್ಟೆ ಹೊರಗಡೆ ಇದರಲ್ಲಿ ಕಂಟ್ರೀಸ್ ಎಲ್ಲ ಹೋಗಿ ಕಾಂಪಿಟೇಷನ್ ಕೊಟ್ಟಿದ್ದಾನೆ ಬಾಡಿ ಬಿಲ್ಡಿಂಗ್.
ಎಲ್ಲಿಂದ ಎಲ್ಲಿಗೆ ಸಂಬಂಧ? ನೀವು ಪುರೋಹಿತಿಕೆಯಿಂದ ಹೋಟೆಲ್ಲು, ಪುರೋಹಿತಿಕೆಯಿಂದ ಜಿಮ್ ಮ್ಯಾನೇಜ್ಮೆಂಟು.
ಸರ್
ಸೊ ಅದ್ರ ನೋಡಿ ಬೌಂಡ್ರೀಸ್ ಇಲ್ಲ ಅಂತ, ಇದೇ ಮಾಡಬೇಕು ಅನ್ನೋ ಕಟ್ ಹಾಕೊಳ್ಳೋದಲ್ಲ.
ಬೌಂಡ್ರೀಸ್ ಇಲ್ಲಿ ಯಾವುದಕ್ಕೂ ಬೌಂಡ್ರೀಸ್ ಯಾಕೆ ಹಾಕೋಬೇಕು ಅಂತ ಕೇಳ್ತೀನಿ ನಾನು. ಯಾಕೆ ಹಾಕೋಬೇಕು ಸರ್? ಈಸಿ, ನಾವು ಕಂಫರ್ಟ್ ಝೋನ್ಗೆ ಹೋಗ್ಬೇಕು ಅಂತ ಹಾಕೊಂತೀವಿ ಅಷ್ಟೇ. ಯಾಕೆ ಹಾಕೋಬೇಕು?
ಹಾಂ,
ಜಿಮ್ ಮಾಡಬಾರ್ದು ಏನು ಸರ್, ಯಾಕೆ ಮಾಡಬಾರ್ದು ಅಂತ ಕೇಳ್ತೀನಿ. ಸಂಬಂಧ ಎಲ್ಲ ಒಂದೇ ಅಲ್ಲ ಸರ್, ಅದು ಕೆಲಸ ಇದು ಕೆಲಸ, ಅದು ಒಂದು ಕೆಲಸ ಇದು ಒಂದು ಕೆಲಸ.
ಎಲ್ಲ ನಮ್ಮ ಮನಸ್ಸಲ್ಲಿ ನಾವು ಅನ್ಕೊಂಬಿಡೋದೆಲ್ಲ, ನಮ್ಮ ಕಂಫರ್ಟ್ ಝೋನ್ ನಾವೇ ಅನ್ಕೊಂಬಿಡೋದು.
ಮನಸ್ಸಲ್ಲಿ ಇಟ್ಕೋಬೇಕು. ಹಾಂ ಹೌದು ಹೌದು. ಅವನು ತುಂಬ ಹೊರಗಡೆ ಕಂಟ್ರೀಸ್ಗೆಲ್ಲ ಹೋಗಿ ತುಂಬ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡಿದ್ದಾನೆ ನಾನು.
Super.
Is a champion. ನೀವು ಫೋಟೋಸ್ ನೋಡಿದ್ರೆ ಗೊತ್ತಾಗತ್ತೆ ಅವನು.
ಅದೇ ಇಲ್ಲೆಲ್ಲ ಕಟ್ಸೆಲ್ಲ ಇರುತ್ತಲ್ಲ ಆ ಥರ ಅವ್ರದ್ದೊಂದು ಫೋಟೋ ಹಾಕೋಣ.
ಹೌದು, ಸಿಕ್ಸ್ ಪ್ಯಾಕ್. ಹೌದು. ಆಮೇಲೆ pure veg, pure ಅಂದರೆ ಬರೀ ಸೊಪ್ಪು ಗೆಣಸು ಅದು ಇದು ತಿನ್ಕೊಂಡು ಅನ್ನ ತಿನ್ನಲ್ಲ, pure veg body.
Veg body. ಹಾಂ, ಪ್ರಸಾದ. Okay, super. Suman ಮತ್ತು ಪವನ್, ನಿಮ್ಮ ತಾಯಿ ಹೆಸರು ಮಂಜುಳಮ್ಮವ್ರು.
ಮಂಜುಳಾ ಅಂತ.
ಎಂಥ ಒಳ್ಳೆ ಮಕ್ಕಳನ್ನ ಹೆತ್ತಿದ್ದೀರಾ ನೀವು. ಪಂಚಾಮೃತ ಅನೇಕ ದೇವಸ್ಥಾನಗಳಲ್ಲಿ ಕೊಡ್ತಾರೆ, ತುಂಬ ರುಚಿಯಾಗಿರುತ್ತೆ. ನಾನು ಪಂಚಾಮೃತ ಪ್ರಿಯ. ದೇವಸ್ಥಾನದಲ್ಲಿ ಪುರೋಹಿತರಿಗೆ ಇನ್ನೊಂದ್ಸಲ ಕೈ ನೀಡಿದ್ರೆ ಸ್ವಲ್ಪ ಲುಕ್ ಕೊಡ್ತಾಯಿದ್ರು. ಬಟ್ ಇವತ್ತಿಲ್ಲಿ ನಮ್ಮ ಗೆಳೆಯರು ಸುಮನ್ ಅವರು ಅನ್ಲಿಮಿಟೆಡ್ ಕೊಟ್ಟಿದ್ದಾರೆ. Thank you so much. ನನ್ನ ಆಸೆ, ನನ್ನ ಅನೇಕ ವರ್ಷಗಳ ಆಸೆ ಇವತ್ತು ಈಡೇರ್ತಾ ಇದೆ.
ಅಬ್ಬಾ ಅಬ್ಬಾ, ಅಥೆಂಟಿಕ್ ದೇವಸ್ಥಾನ ಶೈಲಿಯ ಪಂಚಾಮೃತ ಇದು. ಏನು ಚೆನ್ನಾಗಿ ಮಾಡಿದ್ದೀರಿ ಸರ್ ಇದು?
ಸರ್ ನಾವು ಮಾಡಿರೋದು, ಅದು ಮಾಡಿಸ್ಕೊಂಡಿರೋದು sir.
Oh, it happens.
ಹೌದೌದು, ಅಭಿಷೇಕ ಆಗಿರೋದು ಅದು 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 ಆಗ್ಬಿಡುತ್ತೆ, ಅದು ನಾವೇನು ಮಾಡೋಲ್ಲ
Wow, great. ಎಲ್ಲ ಆಹಾರವೂ ತುಂಬ ಚೆನ್ನಾಗಿದೆ, ಧನ್ಯವಾದ.
ಸರ್. ನಮ್ಮದು ಪರ್ಟಿಕ್ಯುಲರ್ ಆಗಿ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Brahmana Prasadam ಅಂತ. ಅದ್ರಲ್ಲಿ ಫಾಲೋ ಮಾಡಿದ್ರು ನಾಳೆ ಮೆನು ಏನು ಅಂತ ಇವತ್ತು ಅಪ್ಡೇಟ್ ಮಾಡಿಬಿಡ್ತೀವಿ. ಸೊ ನಿಮ್ಮ ಫೇವ್ರೇಟ್ ಏನೇನಿದೆ ಅವ್ರದ್ದು ನೋಡ್ಕೊಂಡು ಬರ್ಬೋದು. ಅದು ಬಿಟ್ಟರೆ ನಮ್ಮದು ವಾಟ್ಸಪ್ ನಂಬರ್ ನಾನು ಇವಾಗ ಏನು ಕೊಡ್ತಾ ಇದ್ದೀನಿ, ಆ ನಂಬರ್ಗೆ ಹಾಯ್ ಮೆನು ಅಂತ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಗ್ರೂಪ್ ಲಿಂಕ್ ಕಳಿಸ್ತೀನಿ. ಆ ಗ್ರೂಪ್ಗೆ ಆ್ಯಡ್ ಆದರೆ ಡೈಲಿ ಮೆನು ಅಪ್ಡೇಟ್ ಆಗ್ಬಿಡುತ್ತೆ. ಇವಾಗ ಆಲ್ರೆಡಿ ಒಂದು 5-6 ಗ್ರೂಪ್ ಫುಲ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ವಾಟ್ಸಪ್ ಅವಾಯ್ಡ್ ಮಾಡ್ತಾ ಇದ್ದೀವಿ, ಇನ್ಸ್ಟಾಗ್ರಾಮೇ ಪ್ರಿಫರ್ ಮಾಡ್ತಾ ಇದ್ದೀವಿ.
ಇನ್ಸ್ಟಾ ಫಾಲೋ ಮಾಡಿದ್ರೆ ಅಲ್ಲಿ ನಾಳೆ ಮೆನು ಏನು ಅಂತ ಇವತ್ತು ಹಾಕಿರ್ತೀರಾ?
ಹಾಂ, ಹಿಂದಿನ ದಿನ ಸಾಯಂಕಾಲ ಒಂದು 4:30-5 ಗಂಟೆಗೆ ಮಧ್ಯಾಹ್ನ ಊಟದ್ದು, ಸಾಯಂಕಾಲ ತಿಂಡಿದ, ಇದು ಬೆಳಗ್ಗೆ ತಿಂಡಿದ್ದು ಎರಡೂ ಹಾಕ್ಬಿಡ್ತೀವಿ.
ಪೊಂಗಲ್ ತಗೊಂಡ್ವಿ, ಗೀ ರೈಸ್ ತಗೊಂಡ್ವಿ, ಬೂಂದಿ ಪಾಯಸ ತಗೊಂಡ್ವಿ, ಪಂಚಾಮೃತ ತಗೊಂಡ್ವಿ. ತುಂಬ ಚೆನ್ನಾಗಿದೆ ಸ್ವಾದ. ಯಾವುದನ್ನು ಟೇಸ್ಟಿಂಗ್ ಪೌಡ್ರು ಏನೂ ಉಪಯೋಗಿಸಿಲ್ಲ ಅವರು, ನ್ಯಾಚುರಲ್ ಆಗಿ. ನಾನು ನನ್ನ ಮಗಂಗೆ ಹೇಳ್ತಾ ಇದ್ದೆ, ಕರ್ಕೊಂಡೋಗಪ್ಪ ಒಂದ್ಸಲ ಕರ್ಕೊಂಡೋಗಪ್ಪ ಅಂತ. ಕರ್ಕೊಂಬಂದಿದ್ದಾರೆ ಇವತ್ತು. ನನಗೆ ಪುಳಿಯೋಗರೆ ಬೇಕಿತ್ತು, ಅದಕ್ಕೆ ನಾಳೆ ಟ್ರೈ ಮಾಡ್ತೀವಿ ಪುಳಿಯೋಗರೆ ಬಂದು. ಪುಳಿಯೋಗರೆ ತಿನ್ನಲೇಬೇಕಾಗಿತ್ತು ನಾನು, ಇವತ್ತು ಸಿಗಲ್ಲ ಪುಳಿಯೋಗರೆ ಅಂತ ಹೇಳ್ಬಿಟ್ರು. ನಾಳೆ ಬಂದು ಪುಳಿಯೋಗರೆ ತಿಂತೀವಿ. ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ತಿನ್ಬೋದು.
ಪೊಂಗಲ್ ತಗೊಂಡೆ ನಾನು, ಈಗ ಜಸ್ಟ್ ಬೂಂದಿ ಪಾಯಸ ತಗೊಂಡೆ. ಎರಡು ತುಂಬ ಚೆನ್ನಾಗಿತ್ತು.
ಇದು ಮೊದಲ ಸಲ ಬರ್ತಾ ಇರ್ತೀರಾ?
ತುಪ್ಪದನ್ನ first time near by, but ನಮಗೆ ತುಂಬ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಬರಲಿಲ್ಲ ಆ್ಯಕ್ಚುಲಿ. ಇವತ್ತು ವೀಕ್ ಡೇ ಆಗಿರೋದ್ರಿಂದ ನಾವು ಆರಾಮಾಗಿ ಬಂದು ಕುತ್ಕೊಂಡು ತಿನ್ಬೋದು ಅಂತ ಬಂದ್ವಿ. ತುಂಬ ರುಚಿಯಾಗೂ ಇದೆ, ಶುಚಿಯಾಗೂ ಇದೆ.
ಬೂಂದಿ ಇದು ಪಾಯಸ ಒಳ್ಳೆ ಪ್ರಸಾದ, ದೇವ್ರ ಪ್ರಸಾದ ಥರ ಇದೆ, ಆ ಫೀಲಿಂಗ್ ಇದೆ. ಮೇ ಬಿ ಇದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ ಮತ್ತು ಎನ್ವೈರ್ಮೆಂಟು ಚೆನ್ನಾಗಿದೆ.